ಸೈನಿಕ್ ಶಾಲೆ ಫಲಿತಾಂಶ 2025 E-ಕೌನ್ಸ್ಲಿಂಗ್ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕು. ಯಾರೆಲ್ಲ ಪರೀಕ್ಷೆಯನ್ನು ಬರೆದಿರುತ್ತಾರೆ ಅದನ್ನು ಮಾಡಿಕೊಳ್ಳುವ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆದ್ಮೇಲೆ ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ದಿನಾಂಕ ಪ್ರಾರಂಭವಾಗಿದೆ ಮತ್ತು ಕಡೆಯ ದಿನಾಂಕವನ್ನು ಸಹ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಆತ್ಮೀಯರೇ, Vikas Navodaya Sainik classes, Hangal, ಜಿಲ್ಲಾ ಹಾವೇರಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಏಕೆಂದರೆ ನ್ಯೂ ಅಪ್ ಟು ಡೇಟನ್ನು ನೀಡುತ್ತಾ ಇರುತ್ತೇವೆ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ, ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ವಸತಿ ಶಾಲೆಗಳ ಮಾಹಿತಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ದಿನಾಂಕ 5-4-2025ರಂದು ನಡೆದಿತ್ತು. ಅದರ ಬಗ್ಗೆ ಮುಂದಿನ ಮಾಹಿತಿಯನ್ನು ನೀಡಲಿದ್ದೇನೆ. ಸೈನಿಕ್ ಶಾಲೆಯ ನ್ಯೂ ಅಪ್ ಟು ಡೇಟ್ ಆಗಿದೆ. ಅಂದರೆ ಆಯ್ಕೆ ಮತ್ತು ಮುಂದಿನ ಪ್ರಕ್ರಿಯೆಗಾಗಿ ಈ ಕೌನ್ಸಿಲಿಂಗ್ನಲ್ಲಿ ರಿಜಿಸ್ಟ್ರೇಷನ್ನನ್ನು ತಪ್ಪದೇ ಮಾಡಿಕೊಳ್ಳಬೇಕು, ಏಕೆಂದರೆ ಇದು ಅವಶ್ಯವಾಗಿರುವಂಥ ಡಾಟಾ ಆಗಿರುತ್ತದೆ. ಈ ಕೌನ್ಸಿಲಿಂಗ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಲು ಪ್ರಾರಂಭವಾದ ದಿನಾಂಕ 7-4-2025 ಈಗಾಗಲೇ ಪ್ರಾರಂಭವಾಗಿದೆ. ಈ ಕೌನ್ಸಿಲಿಂಗ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಕೊನೆಯ ದಿನಾಂಕ 27-4-2025. ಆತ್ಮೀಯರೇ, ಇದು ಕಡ್ಡಾಯವಾಗಿದೆ. ಈಗಲೇ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳಿ. ಅದರ ಮಾಡುವಂಥ ವಿಧಾನವನ್ನು ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ. Vikas Navodaya Sainik classes, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆತ್ಮೀಯರೇ, ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಈ ಕೌನ್ಸಿಲಿಂಗ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಲು ಬೇಕಾಗುವ ದಾಖಲಾತಿಗಳು: ವಿದ್ಯಾರ್ಥಿಯ ಸೈನಿಕ್ ಶಾಲೆಯ ಅಪ್ಲಿಕೇಶನ್ ನಂಬರ್ ಬೇಕಾಗುತ್ತದೆ ಮತ್ತು ಅಪ್ಲಿಕೇಶನ್ನಲ್ಲಿ ನಮೂದಿಸಿದ ಮೊಬೈಲ್ ನಂಬರ್ ಮತ್ತು ಇಮೇಲಿಗೆ ಅದು OTP ಬರುತ್ತದೆ, ಆಗ ಅದು ಅವಶ್ಯವಾಗಿರುತ್ತದೆ. ಈ ಕೌನ್ಸಿಲಿಂಗ್ ಮೂಲಕ ರಿಜಿಸ್ಟ್ರೇಷನ್ ಮಾಡುವ ಸರಳ ವಿಧಾನವನ್ನು ಈಗ ತಿಳಿಸಲಿದ್ದೇನೆ. ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು 2025. ಆತ್ಮೀಯರೇ, ಇದು 3, 4 ಮತ್ತು 5, ವಿಶೇಷವಾಗಿ 8ನೇ ತರಗತಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ಪ್ರತಿದಿನ ಲೈವ್ ಕ್ಲಾಸ್ ಇರುತ್ತವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಲೈವ್ ಸೆಕ್ಷನ್ ಆತ್ಮೀಯರೇ, ಅದು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ. ಆನ್ಲೈನ್ ತರಗತಿಗಳು ಮೇ 1, 2025ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಕೂಡಲೇ ಸಂಪರ್ಕಿಸಿ.
ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಿಮ್ಮ ಗೂಗಲ್ ಕ್ರೋಮಿನಲ್ಲಿ ಹೋಗಿ ಅದರ ಮೇಲೆ ಕ್ಲಿಕ್ಕಿಸಿ. ಕ್ಲಿಕ್ಕಿಸಿದ ನಂತರ ಇಲ್ಲಿ ನಮೂದಿಸಿ ಸರ್ಚ್ನಲ್ಲಿ AISSAC 2025 ನೀವು ನಮೂದಿಸಿ ಮತ್ತು ಸರ್ಚ್ಗೆ ಕ್ಲಿಕ್ಕಿಸಿ. ನಂತರ ಇಲ್ಲಿ ಕಾಣಿಸುತ್ತದೆ All India Sainik School Admission Counselling 2025, ಅದರ ಮೇಲೆ ಕ್ಲಿಕ್ಕಿಸಿ. ಆತ್ಮೀಯರೇ, ಇಲ್ಲಿ ಸೈನ್ ಇನ್ ಕಾಣಿಸುತ್ತದೆ ಬಲಭಾಗದಲ್ಲಿ, ಅದರ ಮೇಲೆ ಕ್ಲಿಕ್ಕಿಸಿ. ಇದರ ಮೇಲೆ ಕ್ಲಿಕ್ಕಿಸಿ. ಕ್ಲಿಕ್ಕಿಸಿದ ನಂತರ ಆತ್ಮೀಯರೇ, ಇಲ್ಲಿ ನಿಮಗೆ ಕೆಳಭಾಗದಲ್ಲಿ ನ್ಯೂ ಇಯರ್ ರಿಜಿಸ್ಟ್ರೇಷನ್ ಎಂದು ಕಾಣಿಸುತ್ತದೆ, ಅದರ ಮೇಲೆ ಕ್ಲಿಕ್ಕಿಸಿ. ನಂತರ ಮಗುವಿನ ಅಪ್ಲಿಕೇಶನ್ ನಂಬರನ್ನು ಹಾಕಿ. ನಿಮ್ಮ ಅಪ್ಲಿಕೇಶನ್ನಲ್ಲಿ ನಮೂದಿಸಿದ ಮೊಬೈಲ್ ನಂಬರ್ ಮತ್ತು ಇಮೇಲಿಗೆ OTP ಬರುತ್ತದೆ. OTP ನಮೂದಿಸಿ ವೆರಿಫೈ ಎಂದು ಮಾಡಿ. ನಂತರ ಆತ್ಮೀಯರೇ, ವೆರಿಫೈ ಆದ ನಂತರ ಓಕೆ ಎಂದು ಕ್ಲಿಕ್ಕಿಸಿ. ಕ್ಲಿಕ್ಕಿಸಿದ ನಂತರ ಆತ್ಮೀಯರೇ, ಈಗ ನಿಮ್ಮ ಮಗುವಿನ ಒಂದು ಪಾಸ್ವರ್ಡನ್ನು ಜನರೇಟ್ ಮಾಡಬೇಕಾಗುತ್ತದೆ. ಪಾಸ್ವರ್ಡಿನಲ್ಲಿ ಒಂದು ಕ್ಯಾಪಿಟಲ್ ಲೆಟರ್, ಎರಡು ಸ್ಮಾಲ್ ಲೆಟರ್ ಮತ್ತು ಒಂದು ಸಿಂಬಲ್ ಇರಬೇಕಾಗುತ್ತದೆ. ಮತ್ತು ಸಿಂಬಲ್ ನಂತರ ಮತ್ತೆ 2025 ಎಂದು ನಮೂದಿಸಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಳ್ಳಿ, ಅದನ್ನು ಬರೆದುಕೊಳ್ಳಿ. ನಂತರ ಇಲ್ಲಿ ಸಬ್ಮಿಟ್ ಎಂದು ಇರುತ್ತದೆ, ಅದನ್ನು ಸಬ್ಮಿಟ್ ಮಾಡಿ ಓಕೆ ಮೇಲೆ ಕ್ಲಿಕ್ಕಿಸಿ. ಆತ್ಮೀಯರೇ, ಪಾಸ್ವರ್ಡ್ ನಮೂದಿಸಿದ ನಂತರ ಇಲ್ಲಿ ನೀವು ಮತ್ತೆ ಅಪ್ಲಿಕೇಶನ್ ನಂಬರನ್ನು ನಮೂದಿಸಬೇಕು. ನೀವು ರಚಿಸಿದಂಥ ಪಾಸ್ವರ್ಡನ್ನು ಹಾಕಬೇಕಾಗುತ್ತದೆ. ನಂತರ ಆತ್ಮೀಯರೇ, ಇಲ್ಲಿ ಒಂದು ಸೆಕ್ಯೂರಿಟಿ ಕ್ಯಾಪ್ಚಾ ಅನ್ನು ಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿ ನಮೂದಿಸಬೇಕಾಗುತ್ತದೆ. ನಮೂದಿಸಿದ ನಂತರ ಆತ್ಮೀಯರೇ, ನೀವು ಇಲ್ಲಿ ಸೈನ್ ಇನ್ ಎಂದು ಕ್ಲಿಕ್ಕಿಸಿ. ನಂತರ ಆತ್ಮೀಯರೇ, ನಿಮ್ಮ ಮಗುವಿನ ಹೆಸರು ಮೇಲೆ ಕಾಣಿಸುತ್ತದೆ. ಇಲ್ಲಿ ಡಿಕ್ಲರೇಷನ್ ಅಂದರೆ ಇಲ್ಲಿ ಅದನ್ನು ಇನ್ಸ್ಟ್ರಕ್ಷನ್ ಅನ್ನು ಓದಿಕೊಳ್ಳಿ. ನಂತರ ಟೈಮರ್ ಮುಗಿಯುತ್ತದೆ. I agree ಮೇಲೆ ಕ್ಲಿಕ್ಕಿಸಿ. ನಂತರ ನಿಮ್ಮ ಮಗುವಿನ ಡಾಟಾ ಕಾಣಿಸುತ್ತದೆ, ಅದನ್ನು ಸರಿಯಾಗಿ ನೋಡಿಕೊಳ್ಳಿ. ನಂತರ ಆತ್ಮೀಯರೇ, ಇಲ್ಲಿ ನಂತರ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ಕಿಸಿ. ಆತ್ಮೀಯರೇ, ಇದು ಈ ವಿಧಾನದಿಂದ ನೀವು ನಿಮ್ಮ ಮಗುವಿನ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳುವ ಸರಳ ವಿಧಾನವಾಗಿದೆ. ಆತ್ಮೀಯರೇ, ನಿಮ್ಮ ಮಗುವಿನ ಈ ಕೌನ್ಸಿಲಿಂಗ್ನಲ್ಲಿ ರಿಜಿಸ್ಟ್ರೇಷನ್ ಮಾಡುವ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಇದನ್ನು ಉಪಯೋಗಿಸಿ. ಆತ್ಮೀಯರೇ, ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿ ಮತ್ತು ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಆತ್ಮೀಯರೇ, ನಾವು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ ತರಬೇತಿ ನೀಡುತ್ತೇವೆ, ಸಂಪರ್ಕಿಸಿ. ಧನ್ಯವಾದಗಳು.